ನಮಸ್ಕಾರ ಎಲ್ರಿಗೂ, welcome to Preity's Silks. So ಇವತ್ತಿನ ಹೊಸ ಸ್ಪೆಷಲ್ ವೆರೈಟಿ ಏನಪ್ಪಾ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಇದೆಲ್ಲ pure georgette tissue tissue georgette sarees ಬಂದಿದೆ. ಸೂಪರ್ ಆಗಿದೆ ಸ್ಯಾರಿ, ಪ್ಯೂರ್ ಸಿಲ್ಕ್ ಸ್ಯಾರೀಸ್ ಇದೆಲ್ಲ. ಸಿಲ್ಕ್ ಮಾರ್ಕ್ ಸರ್ಟಿಫಿಕೇಶನ್ ಸಿಗತ್ತೆ. ಪ್ರೈಸ್ ಎಷ್ಟು ಅಂತ ಈಗಲೇ ರಿವೀಲ್ ಮಾಡಲ್ಲ, ನೀವು ಗೆಸ್ ಮಾಡ್ತಾ ಇರಿ, ಕೊನೆಯಲ್ಲಿ ಹೇಳ್ತೀನಿ. ಬಟ್ ಇದೆಲ್ಲ ಪ್ಯೂರ್ ಸಿಲ್ಕ್ ಸ್ಯಾರೀಸ್, ನಿಮ್ಗೆ ಡಿಸೈನರ್ ವೇರ್ ಸಿಲ್ಕ್ ಮಾರ್ಕ್ ಸಿಗೋ ಅಂತದ್ದು. ಸೊ ನೋಡ್ತಿದ್ದೀರಲ್ಲ, ನಾನು ಗ್ರೇ ಕಲರ್ ಟಿಶ್ಯೂ ಜಾರ್ಜೆಟ್ ಉಟ್ಟಿದ್ದೀನಿ. ಏನ್ ಬ್ಯೂಟಿಫುಲ್ ಆಗಿ ಕಾಣ್ತಾ ಇದೆ ಗೊತ್ತಾ ಇದು? ನೀವು ಕಾಕ್ಟೇಲ್ ಪಾರ್ಟೀಸ್ ಆಗಲಿ ಅಥವಾ ಬೇರೆ ಇನ್ನೇನಾದ್ರೂ ನೀವು ಟ್ರೆಂಡಿ ಪಾರ್ಟೀಸ್ಗೆ ಏನಾರ ವೇರ್ ಮಾಡ್ಬೇಕು, ಟ್ರೆಡಿಷನಲ್ ವೇರ್ ಮಾಡಿ ಮಾಡಿ ಸಾಕಾಗಿದೆ, ಬಟ್ ಪ್ಯೂರ್ ಸಿಲ್ಕ್ ಇರಬೇಕು ಅಂತ ಏನಾರ ಯೋಚನೆ ಮಾಡ್ತಿದ್ರೆ ಈ ಸ್ಯಾರೀಸ್ ನಿಮ್ಗೋಸ್ಕರ. ಮರಿದೆ ಬೇಗ ಬುಕ್ ಮಾಡ್ಕೊಳ್ಳಿ. ನಿಮ್ ವಾರ್ಡ್ರೋಬ್ ಅಲ್ಲಿ ಇದಂತದೊಂದು ಸೀರೆ ಇದ್ರೆ ಏನ್ ಬ್ಯೂಟಿಫುಲ್ ಆಗಿ ಎಷ್ಟು ರಿಚ್ ಆಗಿ ಕಾಣಿಸುತ್ತೆ, ಶೈನಿ ಆಗಿ ಕಾಣಿಸುತ್ತೆ, ಸಖತ್ತಾಗಿದೆ. ಅಂಡ್ ಫ್ಲೋಯಿ ಕೂಡ ಇದೆ. ಸ್ಯಾರಿ ಡ್ರೇಪ್ ಮಾಡೋದಕ್ಕೆ ಒಂಚೂರು ಕಷ್ಟ ಇಲ್ಲ, ಈಸಿಯಾಗಿ ಡ್ರೇಪ್ ಮಾಡ್ಬೋದು. ಸೊ ಇದೆಲ್ಲ ಹೇಗಿದೆ ನೋಡೋಣ. ಈಗ ಬಾರ್ಡರ್ ಅಲ್ಲಿ ನಮ್ಗೆ ಹೇಗ್ ಬಂದಿದೆ ಅಂದ್ರೆ ಈ ತರ ವೀವಿಂಗ್ಸ್ ಬಂದಿದೆ ಮಲ್ಟಿ ಕಲರ್ಸ್ ಅಲ್ಲಿ, gold multi colour weavings full border ಅಲ್ಲಿ. ಸೇಮ್ ಬಾರ್ಡರ್ ಎಲ್ಲಾ ಕಡೆಗೂ ರನ್ ಆಗತ್ತೆ. ಮೇಲೆ ಅದೇ ಸೇಮ್ ಬಾರ್ಡರ್ ಚಿಕ್ಕದಾಗಿದೆ ಮೇಲೆ. ಇದು ಟಿಶ್ಯೂ ಜಾರ್ಜೆಟ್ ಅಂತ ನಿಮ್ಗೆ. ಸೊ ಇದು ಒಂದ್ ಸ್ವಲ್ಪ ಟ್ರಾನ್ಸ್ಪರೆಂಟ್ ಇರುತ್ತೆ ಈ ತರ ಟಿಶ್ಯೂ ಜಾರ್ಜೆಟ್ಸ್. ಅಂಡ್ ಪಲ್ಲು ಬಂದು ನಿಮ್ಗೆ ಈ ತರ ಸಿಂಪಲ್ ಆಗಿ ಜಸ್ಟ್ ಇಷ್ಟೇ ಪಲ್ಲು ಬರೋದು. ಯಾಕಂದ್ರೆ ಇದ್ರ ಹೈಲೈಟ್ ಬಂದು ಸ್ಯಾರಿನೇ, ಸೆರಗು ಹೈಲೈಟ್ ಅಲ್ಲ, ಸ್ಯಾರಿ ಅಂಡ್ ಬಾರ್ಡರ್ನೇ ಇದ್ರ ಹೈಲೈಟ್. ಸೊ ಒಂಥರ ಕೈಂಡ್ ಆಫ್ ಜಾರ್ಜ್, ಇದು ಬನಾರಸಿ ಬಾರ್ಡರ್ ಕೊಟ್ಟಿದ್ದಾರೆ. ಜಾರ್ಜೆಟ್ ಇರೋದ್ರಿಂದ ಫ್ಲೋಯಿ ಬಂದಿದೆ, ಟಿಶ್ಯೂ ಇರೋದ್ರಿಂದ ಶೈನಿಂಗ್ ಇದೆ. ಸೊ ಎಲ್ಲಾನು ಒಂದೇ ಸೀರೆಯಲ್ಲಿ ಸಿಗೋ ಅಂತದ್ದು. ಪ್ರೈಸ್ ಹೇಳದ್ನಲ್ಲ, ಕೊನೆಯಲ್ಲಿ ಹೇಳ್ತೀನಿ. ಇದ್ರಲ್ಲಿ ಏನೇನ್ ಕಲರ್ಸ್ ಇದೆ ನೋಡೋಣ ಈಗ. ಇದು ಬಂದು ಗೋಲ್ಡ್ ಕಲರ್ ಅಂಡ್ ಇದ್ರ ಫಿನಿಶ್ ಹೀಗೆ ಇರುತ್ತೆ ನಿಮ್ಗೆ. ಇದು ಫುಲ್ ಫ್ಲಾಟ್ ಫಿನಿಶ್, ಐರನ್ ಆಗಲ್ಲ ಇದು ಸ್ಯಾರೀಸು. ಇದ್ರ ಫಿನಿಶ್ ಇದೇ ರೀತಿನೇ ಬರೋದು. ನೀವು ಇದನ್ನ ಡ್ರೈ ವಾಶ್ ಕೊಡ್ಬೇಕಾಗತ್ತೆ, ಮನೇಲಿ ವಾಶ್ ಮಾಡಬಾರ್ದು. ಡ್ರೈ ವಾಶ್ ಕೊಟ್ರೆ ಅವ್ರು ಮಾಡ್ಕೊಡ್ತಾರೆ. ಅಂಡ್ ಇದು ರೆಗ್ಯುಲರ್ ಐರನ್ ಇದನ್ನ ಮಾಡಿಸ್ಬಾರ್ದು. ಸೊ ಈ ತರ ಬರುತ್ತೆ. ಇದೊಂದು ಕಲರ್ ಇದೆ, light gold colour. So next light pink. ನಾನು ಒಂದು ಆಮೇಲೆ ಓಪನ್ ಮಾಡಿ ಬ್ಲೌಸ್ ಹೇಗಿದೆ ಅಂತ ತೋರಿಸ್ತೀನಿ. ಬ್ಲೌಸ್ ಕೂಡ ಬ್ರೊಕೇಡಲ್ಲಿ ಬರುತ್ತೆ ನಿಮ್ಗೆ ಸೇಮ್ ಕಲರ್ ಅಲ್ಲಿ, ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಅದನ್ನು. ಸೊ ಇದು ಲೈಟ್ ಪಿಂಕ್, ಇದು ಲೈಟ್ ಗ್ರೀನ್. ಎಲ್ಲ ಬರೋದೆಲ್ಲ ಪೇಸ್ಟಲ್ಸ್, ಇದ್ರಲ್ಲಿ ಡಾರ್ಕ್ ಕಲರ್ಸ್ ಬರಲ್ಲ, ಪೇಸ್ಟಲ್ಸ್ ಇದ್ರ ಲುಕ್. ಸೊ ಇದೊಂಥರ ಲೈಲ್ಯಾಕ್ ತರ, ಪರ್ಪಲ್ ತರ ಬರುತ್ತೆ, ಲೈಟ್ ಪರ್ಪಲ್ ತರ. ಸೊ ಇದ್ರಲ್ಲಿ ಓಪನ್ ಮಾಡಿ ತೋರಿಸ್ತೀನಿ ಬ್ಲೌಸ್ ಹೇಗಿದೆ ಅಂತ. ಎಲ್ಲಾದ್ರಲ್ಲೂ ಸೇಮ್ ಬ್ಲೌಸ್ ಇರುತ್ತೆ, ಬಟ್ ಕಲರ್ಸ್ ಮಾತ್ರ ವೇರಿ ಆಗುತ್ತೆ. ಸ್ಯಾರಿ ಯಾವ ಕಲರ್ ಇದೆಯೋ ಅದೇ ಕಲರೇ ಬ್ಲೌಸ್ ಬರುತ್ತೆ. ಸೊ ನೋಡಿ, ಸ್ಯಾರಿ ಪೂರ್ತಿ ನಿಮ್ಗೆ ಈ ತರ ಇರುತ್ತೆ. ಇದು ಹೇಳದ್ನಲ್ಲ, ಇದು ಫ್ಲಾಟ್ ಫಿನಿಶ್, ಐರನ್ ಫಿನಿಶ್ ಆಗಲ್ಲ. ಇದ್ರದ್ದು ಬ್ಯೂಟಿನೇ ಹೀಗೇನೆ, ಇದು ಹೀಗೆ ಇರುತ್ತೆ. ಈಗ ಉಟ್ಟಾಗ್ಲೇನೆ ಚೆನ್ನಾಗಿ ಕಾಣಿಸೋದು ನಿಮ್ಗೆ. ಸೊ ಇದ್ರದ್ದು ಬ್ಲೌಸ್ ಬಂದು ಈ ತರ ಬರುತ್ತೆ, ಬ್ರೊಕೇಡ್.
ಇದು ಕೂಡ ನಿಮ್ಗೆ ಪ್ಯೂರ್ ಸಿಲ್ಕ್ ಬ್ಲೌಸ್ ಬರುತ್ತೆ. ಸೊ ನಿಮಗೆ ಆಲ್ಮೋಸ್ಟ್ ಇದು ನೋಡಿ ಇಷ್ಟು ದೊಡ್ಡದಾಗಿದೆ, ಆರಾಮಾಗಿ ಒಂದ್ ಮೀಟರ್ ತರ ಬರುತ್ತೆ ನಿಮ್ಗೆ. ಆಲ್ಮೋಸ್ಟ್ ಏಯ್ಟಿ ಫೈವ್ ಸೆಂಟಿಮೀಟರ್ಸ್ ಬರುತ್ತೆ ಸ್ಯಾರಿ ಪನ್ನ ದೊಡ್ಡದಾಗಿದೆ. ಅಂಡ್ ನನ್ನ ಪ್ರಕಾರ ಇದು ಒಂದ್ ಮೀಟರ್ ಇದೆ ಅಲ್ಲ, ಸೊ ಆರಾಮಾಗಿ ಹೊಲ್ಸ್ಕೋಬಹುದು ಎಲ್ರು. ಅಂಡ್ ನಿಮ್ಗೆ ಸೇಮ್ ಕಲರ್ ಇರೋದ್ರಿಂದ ಸಿಂಗಲ್ ಕೂಡ ಈ ತರ ಪ್ಲೀಟ್ ಮಾಡ್ಬೋದು, ಚೆನ್ನಾಗಿ ಕಾಣಿಸುತ್ತೆ. ಸೊ ಗೆಸ್ ಮಾಡಿದ್ರೆ ಪ್ರೈಸಸ್ ಏನಾದ್ರೂ ಅಂದ ಅಂದಾಜ್ ಸಿಕ್ತಾ? ಸೊ ಯಾರಾದ್ರೂ ಗೆಸ್ ಮಾಡಿದ್ರೆ ಇದು ಟೆನ್ ತೌಸಂಡ್ ಒನ್ ಹಂಡ್ರೆಡ್ ಆಗತ್ತೆ, ಹತ್ತು ಸಾವಿರದ ನೂರು ರೂಪಾಯಿ. ಇದು pure silk sari, tissue silk sari. ನೋಡಿ ಹಿಂಗ್ ಹಾಕ್ತಾ ಹೋದ್ರು ಅಷ್ಟು ಈಸಿಗಿದೆ. ಸೊ ಡ್ರೇಪ್ ಮಾಡೋದಕ್ಕಂತೂ ಕಂಪ್ಲೀಟ್ ಈಸಿ ಅಂಡ್ ನಿಮ್ಗೆ ವೇರ್ ಮಾಡಿದ್ಮೇಲೂ ಅದು ಅಷ್ಟೇ ಕಂಫರ್ಟಬಲ್ ಆಗಿರುತ್ತೆ. ಸಿಲ್ಕ್ ಮಾರ್ಕ್ ಸರ್ಟಿಫಿಕೇಶನ್. ಸೀರೆ ಏನಾರ ಇಷ್ಟ ಆಗಿದ್ರೆ ತಗೋಬೇಕು ಅಂತ ಅನ್ಸಿದ್ರೆ ದಯವಿಟ್ಟು ವಾಟ್ಸ್ಆಪ್ ಮಾಡಿ, ಆದಷ್ಟು ಬೇಗ ನಿಮ್ಮ ಮನೆಗೆ ತರಿಸ್ಕೊಳ್ಳಿ. ನಮಸ್ಕಾರ.